ಬಳ್ಳಾರಿ ನಗರದ ಬಂಡಿಹಟ್ಟಿ ಪ್ರದೇಶದ ಸಿದ್ದರಾಮೇಶ್ವರ ಕಾಲೋನಿ ಎರಡನೇ ಅಡ್ಡರಸ್ತೆ ಮೂವತ್ತೊಂದನೇ ವಾರ್ಡ್ ಪ್ರದೇಶದಲ್ಲಿ ಅತ್ಯಂತ ಸುಸಜ್ಜಿತವಾಗಿದ್ದ ಸಿಸಿ ರಸ್ತೆಯನ್ನ ಒಡೆದು ಹಾಕಿ ಅವೈಜ್ಞಾನಿಕವಾಗಿ ತೆರೆದ ಚರಂಡಿಯನ್ನ ನಿರ್ಮಿಸುತ್ತಿದ್ದಾರೆ. ಇದರಿಂದ ಈ ರಸ್ತೆಯಲ್ಲಿ ಓಡಾಡುವುದು ಕಷ್ಟವಾಗುತ್ತದೆ ಎಂದು ಬಂಡಿಹಟ್ಟಿ ಪ್ರದೇಶದ ಸಿದ್ದರಾಮೇಶ್ವರ ಕಾಲೋನಿಯ ಸಾರ್ವಜನಿಕರು ಮಹಾನಗರ ಪಾಲಿಕೆಯ ವಲಯ ಕಚೇರಿ ಆಯುಕ್ತರಿಗೆ ತಕರಾರು ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ವಾರ್ಡಿನ ಮುಖಂಡರಾದ ಬಂಡಿಹಟ್ಟಿ ಮಹೇಶ್ ಮಾತನಾಡಿ,
ವಿ ಮಹೇಶ್ ಅಂತೇಳಿ ಅಧ್ಯಕ್ಷರು, ಮಹಾತ್ಮ ಗಾಂಧಿ ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಶಾಲೆ, ಬಂಡಿಹಟ್ಟಿ, ಸಿ ಬಿ ಬಳ್ಳಾರಿ ನಿವಾಸಿಯಾಗಿದ್ದು, ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗ ಈ ಒಂದು ಓಪನ್ ಡ್ರೈನೇಜ್ ಇವತ್ತೇನು ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾಗಿರ್ತಕ್ಕಂಥವ್ರು ಅವ್ರು ಬಂದು ಇದು ಕಾಮಗಾರಿ ಏನು ಪ್ರಾರಂಭ ಮಾಡಿದ್ರಲ್ಲ, ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದೇ ಕಾಮಗಾರಿಗಳ ಬಗ್ಗೆ ಇಲ್ಲಿ ಇರ್ತಕ್ಕಂಥವ್ರಿಗೆ ಯಾವುದು ಒಳ್ಳೆ ಅಭಿಪ್ರಾಯ ಇಲ್ಲ, ಅವ್ರಿಗೂ ಇಷ್ಟನೂ ಇಲ್ಲ. ಯಾಕಂತ ಹೇಳಿದ್ರೆ ನಾ ಆಲ್ರೆಡಿ ಯು ಜಿ ಡಿ ಒಂದಿದೆ, ನೀರೆಲ್ಲ ಅದರಲ್ಲಿ ಹೋಗ್ತಾ ಇದ್ದಾವೆ. ಈಗ ಓಪನ್ ಡ್ರೈನೇಜ್ ಮಾಡಿಬಿಟ್ರೆಗಿನ ಅವರು ಸರಿಯಾಗಿ ಕ್ಲೀನ್ ಮಾಡೋದಿಲ್ಲ. ಆಮೇಲೆ ನೀರು ನಿಂತಿದ ಮೇಲೆ ಸೊಳ್ಳೆ ಕಟ್ಟಾಗಿ ಮಲೇರಿಯಾ, ಕಾಲ್ರ ಬಂದು ಸಾಂಕ್ರಾಮಿಕ ರೋಗಗಳು ಹರಡ್ತವೆ. ಅದೇ ರೀತಿಯಾಗಿ ಎರಡು ಶಾಲೆ ಇದೆ ಅಲ್ಲಿ, ಗೌರ್ಮೆಂಟ್ ಶಾಲೆ ಒಂದಿದೆ, ಆಮೇಲೆ ಅನುದಾನಿತ ಒಂದು ಶಾಲೆ ಇದೆ. ಸರ್ಕಾರ ಕಡೆಯಿಂದ ದಿನಾ ಮಕ್ಕಳಿಗೆ ಬಿಸಿ ಊಟದ್ದು ಊಟ ಬರ್ತಿದೆ ಜಿಂದಾಲ್ ಕಡೆಯಿಂದ. ಆ ವಾಹನ ಬರಬೇಕಾದ್ರೆ ಅವ್ರ ವಾಹನಗೆ ತೊಂದರೆ ಆಗ್ತಿದೆ. ಆಮೇಲೆ ಇಲ್ಲಿ ಏನಾದರೂ ಏನಾದರೂ ಹೆಚ್ಚು ಕಡಿಮೆ ಆಗಿ ಏನಾದರೂ ತುರ್ತು ಚಿಕಿತ್ಸೆಗಾಗಿ ಆಂಬುಲೆನ್ಸ್ ಬರಬೇಕಾದ್ರೆ ಆ ಆಂಬುಲೆನ್ಸ್ ಬರ್ತಕ್ಕಂಥದಕ್ಕೆ ಅಲ್ಲಿ ಸ್ಥಳ ಇಲ್ಲ ಹೋಗ್ಲಿಕ್ಕೆ, ಗಾಡಿ ಹೋಗ್ಲಿಕ್ಕೆ. ಡ್ರೈನೇಜ್ ತುಂಬಾ ತುಂಬಿಕೊಂಡು ಹರಿತಿರ್ಬೇಕಾದ್ರೆ ಆ ವಾಹನ ಬಂದ್ರೆ ಕೂಡ ಆ ವಾಹನ ಹೋಗ್ಲಿಕ್ಕೆ ಕೂಡ ಅಲ್ಲಿ ಆ, ರಸ್ತೆ ಇಲ್ಲ. ಈಗ ಇದನ್ನ ಮಾಡಿಬಿಟ್ರೆ ಇನ್ನೂ ಇಕ್ಕಟ್ಟಾಗ್ಬಿಡ್ತೈತೆ.
ಡ್ರೈನೇಜ್ ಮಾಡಿ ಓಪನ್ ಡ್ರೈನೇಜ್ ಬೇಕು ಅಂತ not even ಯಾರೇ ಆಗಲಿ, ಈ ಏರಿಯಾದಿಂದಾಗಲಿ ಆ ಏರಿಯಾದಿಂದಾಗಲಿ ಯಾರು ನಾವು ಕೇಳಿಲ್ಲ. ವಿತೌಟ್ ನಾವು ಕೇಳಲಾರ್ದಂಗೆ ಯಾಕೆ ಮಾಡ್ತಿದಾರೋ ನಮಗೆ ಅರ್ಥ ಆಗ್ತಿಲ್ಲ. ನಮಗೆ ಮಾಹಿತಿ ನಮಗೆ ಬೇಡ ಬೇಡ, ಯಾಕೆ ಇರೋದನ್ನ ನಾವು ಕಳ್ಕೊಂಡು ಯಾಕೆ? ನಮ್ದೆಲ್ಲ ಅಂಡರ್ಗ್ರೌಂಡ್ ಹೋಗ್ತಾ ಇದೆ ನೀರು. ನಮಗೆ ನಮ್ಗೆ ಅವಶ್ಯಕತೆ ಇಲ್ಲ, ಈ ಡ್ರೈನೇಜ್ ಅವಶ್ಯಕತೆನೇ ಇಲ್ಲ ನಮಗೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾಕೆ ಮಾಡಿದಾರೋ ಕೂಡ ಗೊತ್ತಿಲ್ಲ. ಯಾಕಂದ್ರೆ ನಮಗೆ ನಾವು ಸರ್ಕಾರಕ್ಕೆ ನಾವು ಕೇಳ್ಕೋಬೇಕು, ನಮಗೆ ಬೇಕು ಡ್ರೈನೇಜು, ನಮ್ಗೆ ಈ ಥರ ಗಲೀಜ್ ವಾಟರ್ ಬರ್ತಾ ಇದೆ ಅದು ಅಂತ. ನಾವು ಕೇಳೇ ಇಲ್ಲ ಅಂದಮೇಲೆ ಅನಾವಶ್ಯಕವಾಗಿ ಯಾಕೆ ಮಾಡ್ತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ ಅದು.
ತಿಪ್ಪಣ್ಣ ಅಂತ ನಾನು ಮಾತಾಡೋದು, ಸಮಾಜ ಸೇವಕ. ಈ ಡ್ರೈನೇಜೇ ನಮ್ಗೆ ಅನುಕೂಲ ಇಲ್ಲ. ಇವಾಗ ನಮಗೆ ನೀರು ಡ್ರೈನೇಜ್ ನೀರೇ ಬರ್ತಾ ಇದಾವೆ. ಒಳಗೆ ಕೊಳೆ ನೀರು, ಡ್ರೈನೇಜ್ ನೀರು ಬರ್ತಾವೆ. ಫಸ್ಟು ಕೊಳೆ ನೀರು ಹಾಕ್ಸಿ ಆಮೇಲೆ ಡ್ರೈನೇಜ್ ಮಾಡಿ ರೋಡ್ ಅಗಲ ಮಾಡಿ ಅಂತೇಳು. ಎಷ್ಟು ಅಡಿ ಅಗಲ ಐತೆ ರೋಡ್? ಫಸ್ಟ್ ಅಳತಿ ಮಾಡಿ ಆ ಕಡೆ ಮೂರಡಿ, ಈ ಕಡೆ ಮೂರಡಿ ಕಾಲು ತೆಗಿ ಅಂತೇಳು. ಫಸ್ಟ್ ಎಲ್ಲ ರೋಡ್ ಅಗಲ ಇಲ್ದಂಗೆ ಇಲ್ಲೇ ತೆಗೆದು ಇವಾಗ ಎಂಟು ಅಡಿಗೆ ಆಂಬುಲೆನ್ಸ್ ಬರಂಗಿಲ್ಲ, ಏನು ಬರಂಗಿಲ್ಲ. ಎರಡು ಸ್ಕೂಲ್ ಇದಾವೆ, ಒಂದು ಅನಾಥ ಸ್ಕೂಲು ಮತ್ತು ಇನ್ನೊಂದು ಇದು ಗೌರ್ಮೆಂಟ್ ಸ್ಕೂಲ್ ಇದೆ. ಆಂಬುಲೆನ್ಸ್ ಹೆಂಗೆ ಹೋಗ್ಬೇಕು? ಮತ್ತು ಸ್ಕೂಲ್ಗೆ ಏನಾರು ಮಕ್ಕಳಿಗಾದ್ರೆ ಬಿಸಿ ಊಟ ಅವೆಲ್ಲ ಬರಬೇಕಲ್ಲ. ಜಿಂದಲ್ಲಿದ್ದ ಅಲ್ಲಿ ಟರ್ನಿಂಗಲ್ಲಿ ಅಸಲು ತೆರೆಯಂಗಿಲ್ಲ. ಇವಾಗ ಬಂಡಿ ಮಂಕಾಳಮ್ಮ ಗುಡಿ ಹತ್ರ, ಟವರ್ ಹತ್ರ ಆ ಟರ್ನಿಂಗ್ನಂಗೆ ತೆರೆಯಂಗಿಲ್ಲ. ಮತ್ತು ಈ ಕಡೆ ನಮ್ಮ ಮನೆ ಇದೆ, ಸ್ಟಾರ್ಟಿಂಗ್ ನಮ್ಮ ಮನೆ ಇದೆ, ಆ ಕಡೆಯಲ್ಲಿದ್ದ ಸುತ್ತ ತೆರೆಯಂಗಿಲ್ಲ ಗಾಡಿ, ಆ ವೆಹಿಕಲ್ಲೇ ಬರಂಗಿಲ್ಲ. ಅದ್ರ ಸಲುವಾಗಿ ನಮ್ಗೆ ಇದು ಬೇಡ ಬೇಡ ಇದು.
ಸೋಷಲ್ ವರ್ಕರು, ಅಂಬೇಡ್ಕರ್ ಸಂಘದ ಅಧ್ಯಕ್ಷರು ಯೂತು ಮತ್ತು ಕಾಂಗ್ರೆಸ್ ಲೀಡ್ರು. ಈ ಯು ಜಿ ಡಿ ಐತಿ ಇಲ್ಲಿ. ಯು ಜಿ ಡಿ ಇದ್ದಿದ್ದಕ್ಕೆ ಅದಕ್ಕೆ ಚರಂಡಿ ಮಾಡೋ ಅವಶ್ಯಕತೆನೇ ಏನಿಲ್ಲ. ಇದೆಲ್ಲ ಸರ್ಕಾರಕ್ಕೆ ಲಾಸ್ ಮಾಡ್ತಿದಾರ. ಬೇರೆ ಏರಿಯಾಗೆಲ್ಲ ಡೆವಲಪ್ಮೆಂಟ್ ಮಾಡೋ ಬೇಕಾದಷ್ಟು ಕೆಲಸ ಇದಾವೆ. ಅದು ಬಿಟ್ಟು ದುಡ್ಡಿಗೆ ಆಸೆಗಾಗಿ ಇದು ಮಾಡ್ತಿದಾರ. ಕಾರ್ಪೊರೇಟ್ರ್ ಮಾಡ್ತಾರೋ, ಅವ್ನು ಇಂಜಿನಿಯರ್ ಮಾಡ್ತಾನೋ, ಕಮಿಷನರ್ ಮಾಡ್ತಾರೋ ಗೊತ್ತಿಲ್ಲ ನಮಗೆ. ಇದನ್ನೆಲ್ಲ ಸ್ಟಾಪ್ ಮಾಡ್ಬೇಕು. ಇಲ್ಲಿ ಎರಡು ಸ್ಕೂಲ್ ಇದಾವೆ. ಇಲ್ಲಿ ಎಲೆಕ್ಷನ್ ಆಗ್ತೈತೆ. ಹಾಂ, ಬಿಸಿ ಊಟದ್ದು ಬರ್ತದೆ ವೆಹಿಕಲ್ಲು. ವೆಹಿಕಲ್ ಹೋಗೋಕೆ ದಾರಿ ಇಲ್ಲ. ಇದು ಅವಶ್ಯಕತೆ ಏನೈತೆ ಅದು? ಇವಾಗ ನೀಟಾಗಿ ಐತೆ ಇದೆಲ್ಲ. ಯು ಜಿ ಡಿ ಅದು ಮಾಡಿದ್ರೆ, ಚರಂಡಿ ಮಾಡಿದ್ರೆ ಗಲೀಜು ಆಗ್ತೈತೆ, ಜನಗಳಿಗೆ ತೊಂದರೆ ಆಗ್ತೈತೆ.
ಹಲೋ, ಇಲ್ಲಿವರೆಗೆ ಮಲೇರಿಯಾ, ಟೈಫಾಯ್ಡ್ ಕೇಸ್ ಇಲ್ಲ.
ಅದರಿಂದ ಅವಶ್ಯಕತೆ ಇಲ್ಲ ಇದನ್ನ ಮಾಡೋದು.
ಇದಾದನಪ್ಪ ಅಂದ್ರೆ ಗ್ಯಾರಂಟಿ ಕೇಸ್ ಜಾಸ್ತಿ ಆಗ್ತಾವ.
ಇವಾಗ ನಮ್ಮ ಮೆಸ್ ಏರಿಯಾ ಬಗ್ಲಾಗದಾವ, ರೋಡ್ಗಳೇನೋ ಇಲ್ಲ. ಹಾಂ, ನಮ್ಮ ಮನೆ ಹತ್ರ ಆ ಕಡೆ ಏರಿಯಾದಾಗ ರೋಡೇನ ಇಲ್ಲ ಇನ್ನು ಇದುವರೆಗೆ. ಇದು ಇದ್ದಿದ್ದ ರೋಡ್ ಕೆಡವಿ ಇದು ಮಾಡ್ಬೇಕಂಬುದೇನು? ದುಡ್ಡು ವೇಸ್ಟ್ ಮಾಡ್ತಾರ. ಹ್ಞೂ, ಇದನ್ನೆಲ್ಲ ಸ್ಟಾಪ್ ಮಾಡಂತ ಹೇಳ್ರಿ ಕಮಿಷನರ್ಗೆ, ಡಿ ಸಿಗೆ, ಇನ್ನು ಮೇಲೆ ಯಾರು ಅಧಿಕಾರಿಗಳು ಅವರಿಗೆಲ್ಲ.